Good evening. Uh, I am Valera coming from Balasinor, Taluk, uh, district uh, Mahisagar, Gujarat. This is the second trip. Earlier we have collected eight hundred coconut saplings from this uh, nursery, and we are quite quite happy because uh, the plant saplings, whatever I have carried at Gujarat, it is growing uh, very fastly, and uh, healthy plants are there. And once after means uh, whenever it will grow up fully, after five years, the uh, it will start for the fruiting fertility. So uh, its uh, fruit is quite extraordinary comparing to our local Gujarat coconuts. And uh, uh, we are highly satisfied with uh, uh, D.Lingappa uh, nursery. They, they are involved in this nursery business and they are uh, uh, growing number of different types of plants, and uh, they are using their own technique, uh, irrigation, then uh, tissue culture, tissue development. So uh, I can recommend you in future. Suppose if you are thinking for the farm, so definitely you once you visit D.Lingappa nursery at uh, uh, Tumkur, so uh, you will be highly satisfied.
ನಮಸ್ತೆ ರೈತ ಬಾಂಧವರೇ, ನಾನು D.Lingappa coconut farm ಮಾತಾಡ್ತಕ್ಕಂಥ ಡಿ.ಲಿಂಗಪ್ಪ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೇಳೂರು ಹೋಬಳಿ ಚಿಕ್ಕ ಹೆಡಿಗೆಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ನಮ್ಮದು nursery D.Lingappa coconut farm Bharat ಸರ್ಕಾರದಿಂದ ಮಾನ್ಯತೆ ಪಡೆದಿರ್ತಕ್ಕಂಥ ನರ್ಸರಿ ಇದಾಗಿರುತ್ತೆ. ಇದು ಒಳ್ಳೆಯ ಉತ್ತಮ ತಳಿಯಾಗಿರ್ತಕ್ಕಂಥ ನಲವತ್ತು ವರ್ಷದ ಗಿಡಗಳಿಂದ ತಯಾರು ಮಾಡಿರ್ತಕ್ಕಂಥ ಸಸಿ ಇದಾಗಿರುತ್ತೆ. ಇದು ತಿಪಟೂರು ಟಾಲ್ ತಳಿಯಾಗಿದ್ದು, ಇದು ಬಹುವಾರ್ಷಿಕ ಸಸ್ಯವಾಗಿದ್ದು, ಇದು ಒಳ್ಳೆ ಉಷ್ಣಾಂಶವನ್ನು ತಡೆದಿಟ್ಕೊಳ್ತಕ್ಕಂಥ ಶಕ್ತಿ ಇರುತ್ತೆ. ಇದಕ್ಕೆ ಇದಕ್ಕೆ ನೀರು ಕಮ್ಮಿ ಆದ್ರೂ ನಡೆಯುತ್ತೆ, ನೀರು ಹೆಚ್ಚಾದ್ರೂ ನಡೀತೈತೆ ನಡೀತೈತೆ. ಯಾವುದೇ ವಿಧವಾದ ವಾತಾವರಣದಲ್ಲೂ ಇದು ಬೆಳೀತಕ್ಕಂಥ ಶಕ್ತಿ ಈ ತೆಂಗಿಗಿದೆ. ಈಗ ಇದನ್ನ ಗುಜರಾತ್ಗೆ ಬಾಲಾಸಿನೋರ್ Gujarat Gujarat ಹೋಗಿ ಕಳಿಸ್ತಾ ಇದ್ದೀವಿ ನಾವು.
Gujarat, Taluka Mahi.
ಹೋದ ಸತಿನೇ ಅವ್ರು ತಗೊಂಡು ಹೋಗಿದ್ರು. ಈಗಲೂ ನೆಕ್ಸ್ಟ್ ಇವ್ರಿಗೆ ಬುಕ್ ಮಾಡಿ ಈಗಾಗಲೇ ಮೂರು ತಿಂಗಳಾಯ್ತು, ಈಗ ತಗೊಂಡು ಹೋಗ್ತಾ ಇದ್ದಾರೆ. ಈ ಸಸಿ ಐನೂರು ಸಸಿ ಈಗ ಗುಜರಾತ್ಗೆ ಹೋಗ್ತಾ ಇದೆ. ಗುಜರಾತ್ನಿಂದ ಲಾರಿ ಬಂದಿದೆ. ಒಳ್ಳೆ ಉತ್ಕೃಷ್ಟವಾದ ಸಸಿ ಆಗಿರೋದು ನಮ್ಗೆ ಎರಡು ಮೂರು ಸತಿ ಬೇಡಿಕೆ ಇಟ್ಟು ಅಲ್ಲಿ ಎರಡು ಮೂರು ಸತಿ ತಗೊಂಡೋಗಿದ್ದಾರೆ. ನಮ್ಗೆ ಒಳ್ಳೆ ಉತ್ಕೃಷ್ಟವಾದ ತಳಿ ಅಂತ ಗೊತ್ತಾಗಿ ಎರಡು ಇಬ್ಬರು ಬಂದು ಈಗ ಸಸಿಯನ್ನು ತಗೊಂಡು ಹೋಗ್ತಾ ಇದ್ದಾರೆ. ನೋಡಿ, ಸಸಿ ಒಳ್ಳೆ ಉತ್ಕೃಷ್ಟವಾಗಿದೆ. ಆಸಕ್ತ ರೈತರು ಇದನ್ನ ಇದು ಇಡೋದಕ್ಕೆ ಒಳ್ಳೆ ಅಭಿರುಚಿಯಿಂದ ಬಂದು ತಗೊಂಡು ಹೋಗ್ತಾ ಇದ್ದಾರೆ. ಇದು ತಿಪಟೂರು ಟಾಲ್ ತಳಿಯಾಗಿದ್ದು, ಇದು ಕೊಬ್ಬರಿಗಾದ್ರೂ ಬರುತ್ತೆ, ಎಳ್ನೀರಿಗಾದ್ರೂ ಬರುತ್ತೆ, ಮತ್ತೆ ಕಾಯಿಗಾದ್ರೂ ಬರುತ್ತೆ. ಇದು ನೂರು ವರ್ಷ ಬಾಳ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ಬಾಳ್ತಕ್ಕಂಥ ಸಸಿ ಇದು. ಫಾರಂ ತಳಿ ಆದರೆ ಇಪ್ಪತ್ತೈದು ಮೂವತ್ತು ವರ್ಷಕ್ಕೆಲ್ಲ ಬಿದ್ದೋಗುತ್ತದೆ. ಇದು ಎರಡು ತಲೆಮಾರು ಕಾಯ್ತಕ್ಕಂಥ ಒಂದು ಜೀವ ಸಸ್ಯ ಆಗಿರುತ್ತೆ. ಆದ್ರಿಂದ ಇದಕ್ಕೆ ಒಳ್ಳೆ ಇಡೀ ನಮ್ಮ ಏಷ್ಯಾ ಖಂಡದಲ್ಲೇ ಒಳ್ಳೆ ಬೆಲೆ ಬಾಳ್ತಕ್ಕಂಥ ಒಂದು ಕೊಬ್ಬರಿ ತಳಿಯಾಗಿರುತ್ತೆ ಇದು. ಇದನ್ನ ಇಡೋವಂಥ ರೈತರು ನೀವು ಬಂದು ನಮ್ಮ ಫಾರ್ಮ್ಗೆ ಭೇಟಿ ಭೇಟಿ ನೀಡಿ ಒಳ್ಳೆ ಉತ್ಕೃಷ್ಟವಾಗಿ ಸಸಿ ತಂದು ಐತೆ ಅಂತ ಕಂಡು ಬಂದಲ್ಲಿ ನೀವು ತಗೊಂಡೋಗ್ಬೇಕಾಗಿ ವಿನಂತಿ. ಇದನ್ನ ಗುಜರಾತಿಗೆ ಕಳಿಸ್ತಾ ಇರ್ಬೇಕಾದ್ರೆ ನೋಡಿ, ಇದು ಬಹಳ ನಾವು ದೂರ ಹೋಗ್ಬೇಕಾಯ್ತು, ಮೂರು ನಾಲ್ಕು ದಿವಸ ಹೋಗ್ಬೇಕಾಗಿರೋದ್ರಿಂದ ಇದಕ್ಕೆ ಬಾಳೆಗೆಡ್ಡೆ ಹಾಕಿ ಬೆಡ್ ಮಾಡಿ ಇದನ್ನ ಸಸಿಯನ್ನ ನಾವು ಅಲ್ಲಿಗಿಟ್ಟು ಕಳಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ರೈತರಿಗೆ ತೊಂದರೆ ಆಗ್ಕೂಡ್ದು ಅಂತ ಒಂದು ದೃಷ್ಟಿಯಿಂದನ ಇದನ್ನ ಸರಿ ಸಜ್ಜು ಮಾಡಿ ಕಳಿಸ್ತಾ ಇದ್ದೀವಿ. ಬೇಕಾದ್ರೆ ಹ್ಮ್ ಹಾಂ ಕೈಗೆ ಹಾಕ್ಬಿಡು. ಹಾಂ, ಹಾಕಿ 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 ಇದು ನಾನು ನೀರು ಹೊಡಿತಾರಲ್ವಾ, ದಿನಕ್ಕೊಂದು ಸತಿ ಎರಡು ಸತಿ ನೀರು ಹೊಡಿತಾ ಬರ್ತಾರೆ. ಹೆಂಗ್ ಕಾಣ್ತೈತಿ? ಹ್ಞೂ, ಈ ಕೈ ಇಲ್ಲಿ ಐತಾ? ಕೈ ಮೇಲೆ ಇಕ್ಕಕ್ಕಾಗಲ್ಲ. ಮಾಡಿದ್ದೆ ಮಾಡ್ತಾ ಇರ್ಬೇಕು ನಾವು.
ಈ ಸಿಂಧಿ ಒಂದೊಂದು ಒಂದೊಂದು ಬಿಡ್ಲಾಗ ಯಾಕೆ ಯಾಕೆ ಗೊತ್ತಾ?
ಅದಕ್ಕೆ ಜಾಗ ಇತ್ತು.
ಈಗ ಅಳ್ಳಾಡಲ್ಲ ಅಂತ ಅಳ್ಳಾಡ ಒಂದೊಂದು ಅಲ್ಲೊಂದು ಅಲ್ಲೊಂದೊಂದು ಹಾಕಿ ಹೇಳ್ತೀನಿ, ಶೇಕ್ ಆಗಲ್ಲ ಅಂತ.
ಅಲ್ಲಾಡಲ್ಲ ಅಲ್ಲಾಡಲ್ಲ ಅಂತ.
ಆ ಕ್ರೇಟಿಂದ ಇತ್ತ ಹಿಂದಕ್ಕೆ ಇಕ್ಕೆಮಕ್ಕ ಅಲ್ವ ಸಸಿನ?
ಹಾ.
ಕ್ರೇಟ್ನಿಂದ ಹಿಂದಕ್ಕೆ ಇನ್ನು ಇನ್ನು ಇನ್ನೂರು ಇಕ್ಬೋದಲ್ಲ? ಹಾಂ
ಇಕ್ಬೋದು.
ಹ್ಞೂ ಹಾಂ ಬಾ, ಅವ್ನು ಹಿಡ್ಕೊಂಡ್ ಬಾಯ್ ಪಟ್ಟು.
ಹಾ ಅಂತ ಕೇಳು.
ನಿಧಾನಕ್ಕೆ ಬರ್ಲಿ.
ಭಾಳ ಸಸಿದು ತೆಗಿ.
ಫೋಟೋ ಅಲ್ಲ, ವಿಡಿಯೋ.
ಹ್ಞೂ ಬಾ.
ಹಾ.
ऊपर वो पन्नी डालना पड़ेगा।
ಬನ್ನಿ ನೈಟ್ ಟಾರ್ಪಲ್ ಹಾಕೋದು.
ಮ್ಯಾಕೆ ಮ್ಯಾಕೆ ಕಾವ ಟಾರ್ಪಲ್ ಹಾಕೋನು ಬಿಸಿಲು ಮಧ್ಯಾಹ್ನ ಹೊತ್ತಾಗ.
हाँ, वो मतलब ऊपर डालना पड़ेगा।
ಹಿಂಗ್ ಟಾರ್ಪಲ್ ಟಾರ್ಪಲ್ ಹಿಂಗ್ ಹಾಕು ಹಿಂಗೆ.
ಪೈಪ್ ಎಲ್ಲಿ ಹಾಕ್ಯಂತ ನಾವೆಲ್ಲ ಜಾಗ ಐತೆ.
गाई बिवाला भन्ने धुएछ।
अरे कहता है मार दे जलिया पूरा ऊपर से बहाए दे कि ऐसे चुआ करे बदल बदल।
ना बेड़ी बूढ़े ना।
हाँ, अरे गाड़िया लगा है रे, नारियल के पेड़ घर के लाया है। अरे अंजीर ये रहा है।
This uh, we are planting uh, coconut, the sampling. Soil now we will cover with soil. We'll put some little dry mulching.
વિજય, ચલો પાવડો લેતા આવો. ઠોકી જ દેવાની માટી.
થોડું થોડું little. And now we'll cover with uh, soil.
બસ બસ, થોડું પાણી.
Mm.
ફોટો તો આવે ચોક મેલા તો video.
આટલો ખાડો રાખવાનો. હા, પાણી ભરવા થાય, સમજ્યા?
બસ એક ઇંચ ખુલ્લો રાખ.
નાખ, ગોળ ગોળ કરી દે અહીંયા.
This uh, the first plant is planted by the Ganpat and Govind Bhai, and their name will be the history.
hmm ચાલુ કર્યું. First and
Okay, or
डाल ऐसे ऐसे.
પેલું પર એક બે પણ પછી થઈ ગયું.
પછી મલ્ચિંગ મલ્ચિંગ મૂકી દો ને, મલ્ચિંગ મૂકી દો અને પછી એ કરી દો.
નાખો નાખો. હા, હું દબાઈ દઉં.
હા, થોડું પ્રેસ કરી દો
આ જો યાર જાય.
બહુ.
એક મિનિટ ઉભા ના, ઘાસમાં દેખાય નહીં. એક મિનિટ ઉભા, દબાઈ દે. હજી એક ડોલ પાણી નાખી.
આવું નાખી દઈએ પેલા મલ્ચિંગ, પછી પાણી કરી દઈએ.
I think this plant requires uh, ten liters of water per day. So we'll put uh,
પેલો તો શું કહેતો હતો? સાબા નહીં આવે એમ કેતો હતો. સાબા નહીં આવે એમ કે.
કશો વાંધો નહીં.
લે.
લઈ ઘાસ લે. એકદમ સીધું ને, નહીં કઈ ટેડું.
હમ હમ Ready ready.
Uh, Thank you.